ಉತ್ತರ ಕರ್ನಾಟಕದ ಆದಿದೇವತೆ ಎಂದೇ ಖ್ಯಾತಿ ಪಡೆದಿರುವ ಸವದತ್ತಿ ಶ್ರೀ ರೇಣುಕಾ ಯಲ್ಲಮ್ಮನ ಪವಿತ್ರ ಕ್ಷೇತ್ರದ ಸುತ್ತಮುತ್ತ ಅಕ್ರಮ ಸಾರಾಯಿ ಮಾರಾಟ ನಡೆಸುತ್ತಿರುವ ಆರೋಪ ಕೇಳಿಬಂದಿದೆ. ದೇವಸ್ಥಾನದ ಆವರಣ ಹಾಗೂ ಹೊರವಲಯದಲ್ಲಿ ಜ್ಯೂಸ್ ಅಂಗಡಿ, ಪಾನ್ ಶಾಪ್ ಎಂಬ ಹೆಸರಿನಲ್ಲಿ ಮದ್ಯ ಮಾರಾಟ ನಡೆಯುತ್ತಿದೆ ಎಂಬ ಮಾಹಿತಿ ಭಕ್ತರಿಂದ ಲಭ್ಯವಾಗಿದೆ. ಯಲ್ಲಮ್ಮನ ಪ್ರಾಧಿಕಾರದ ವ್ಯಾಪ್ತಿಗೆ ಒಳಪಡುವ ಈ ದೇವಸ್ಥಾನದಲ್ಲಿ ಇಂತಹ ಅಕ್ರಮ ಚಟುವಟಿಕೆಗಳು ನಡೆಯುತ್ತಿದ್ದರೂ ಸಂಬಂಧಿತ ಅಧಿಕಾರಿಗಳು ಕ್ರಮ ಕೈಗೊಳ್ಳದೆ ಇರುವುದಾಗಿ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ವಿಶೇಷವಾಗಿ ಬೃಹತ್ ಜಾತ್ರೆಯ ಹಿನ್ನೆಲೆಯಲ್ಲಿ ಭಕ್ತರ ಸಂಚಾರ ಹೆಚ್ಚಿರುವ ಈ ಸಂದರ್ಭದಲ್ಲಿ ಅಕ್ರಮ ಮದ್ಯ ಮಾರಾಟ ಜೋರಾಗಿದೆ ಎಂದು ಸ್ಥಳೀಯರು ಆರೋಪಿಸಿದ್ದಾರೆ. ಇಂದು ಶಾಸಕ ವಿಶ್ವಾಸ್ ವೈದ್ಯ ಅವರ ಮತಕ್ಷೇತ್ರವಾಗಿದ್ದು, ಪವಿತ್ರ ಕ್ಷೇತ್ರದ ಗೌರವ ಕಾಪಾಡುವ ನಿಟ್ಟಿನಲ್ಲಿ ಜಿಲ್ಲಾಡಳಿತ ಹಾಗೂ ಪ್ರಾಧಿಕಾರ ತಕ್ಷಣ ಕಠಿಣ ಕ್ರಮ ಕೈಗೊಳ್ಳಬೇಕು ಎಂಬುದು ಭಕ್ತರ ಒತ್ತಾಯವಾಗಿದೆ. ದೇವಸ್ಥಾನದ ಸಮೀಪ ಅಕ್ರಮ ಸಾರಾಯಿ ಮಾರಾಟ ನಡೆಸುತ್ತಿರುವ ಅಂಗಡಿಗಳ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುವಂತೆ ಆಗ್ರಹ ವ್ಯಕ್ತವಾಗಿದೆ.
ಐತಿ ಒಂದು ತಗೋತೀಯ?
ರಾತ್ರಿ ತಗೊಲ್ಲ, ರಾತ್ರಿ ಬಂದ ಒಂದು ನೈಂಟಿ. ರಾತ್ರಿ ರಾತ್ರಿ ಇರ್ತೈತಿ.
ಹನ್ನೊಂದು ಗಂಟೆ ಮಾಡಿ ಸರ್.
ಹನ್ನೊಂದು ಗಂಟೆ ತನ.
ಈ ಹಬ್ಬದಾಗ ಫುಲ್ ಜೋರ್ ಆಗ್ಬೋದ?
ಹಾಂ.
ಈಗ ಫುಲ್ ಇದು ಯಾವಾಗ?
ಹಾ,
ಈಗ ನಾಳೆ ನಾಳೆ.
ನಾಳೆ ನಮಗ B P whisky beer beer ಅಂದ್ರೆ ಯಾವಾಗ ಬರ್ತಾವ?
K F four
ಕೇಪ ಬಡ್ವೈಸರ.
ಪವರ್ಫುಲ್.
ಪವರ್ಫುಲ್ ಅಂದ್ರೆ?
four cool.
power full Budweiser ಇಲ್ಲ, ಪವರ್ ಇದು Budweiser
ಎಲ್ಲ ಐತದ ತೋರ್ಸ್. ಪವರ್ಫುಲ್ ಹೆಂಗೈತಿ?
ಅಲ್ಲೇ ಐತೆ ನೋಡೋಣ ಸಂಜೆ. ಇಲ್ಲಿ ಇಲ್ಲೇ ಕಾಣಿಸ್ತೈತೆ ನಿಮ್ಗೆ, ಮೂಲೆಯಾಗ ಐತೆ. ಹಾಂ, one seventy.
one seventy one fifty ಐತಲ್ಲಪ್ಪ ಇದ.
ಹ್ಞೂ. ಐದು ಬಾರ್ ಅಂಗಡ್ಯಾಗ ಒನ್ ಸೆವೆಂಟಿ, ಇದು ಒನ್ ಫಿಫ್ಟಿ ತೊಗೋತಾರಣ್ಣ.
ಇದು ಎಲ್ಲಿ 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 ಬರ್ತದೆ ನಾನು?
ನಾವು ನಂಗೆ ಊರಾಗ ನಂಗೆ ಗೊತ್ತಾಗಲ್ಲ ಸ್ವಲ್ಪ.
ತೋ ಸಾಯಂಕಾಲ ಬರ್ತದ ತಗೋಣ. ಬೇಡ ಬೇಡ,
ದುಡ್ಡು ಭಾಳ ಆಗ್ತದೆ.
ಬಡ್ವೈಸರ್ ಅದು ಯಾವಿಲ್ಲ ಮತ್ತೆ.
ಕಿಂಗ್ ಯಾವ್ದು ಮತ್ತೆ ಯಾವ್ದೈತಿ? ಕಿಂಗ್ ಫಿಶರ?
ಕಿಂಗ್ ಫಿಶರ್ ಐತಿ. ಇದು ಕೊಡೋಣ ಐಸ್ ಕ್ರೀಮ್.
ಎಷ್ಟು
ತಿನ್ನವು.
ಅಣ್ಣ? ಅವ್ರನ್ನ ನೀವು ಕೊಡ್ತೀರಾ?
ಕಿಂಗ್ ಫಿಶರ್ ಟಿನ್ ಐತಿ.
ತಿನ್ನು. ಎಷ್ಟು ಎಷ್ಟಿದೆ?
ಹದಿನೈದು ರೂಪಾಯಿ.
ಹೆಂಗಂತು ಮಲ್ಲು?
ಎಷ್ಟು ಆತು ನೋಡತ್ತೆ?
ಒಂದು, ಎರಡು, ಮೂರು, ನಾಲ್ಕು, ಅದರಿಂದ ಅಣ್ಣ ಐದು, ಎಪ್ಪತ್ತೈದು.
ಹ್ಞೂ. ಫೋನ್ ಪೇಲಿ ಫೋನ್ ಪೇಲಿ ಐತೆ ಬಂಗಾರ.
ಇಲ್ಲ ಐತಣ್ಣ.
ರಾಜಿ ರೇಮಾಟ್, K M M Kannada news, Belagavi.
ಜಗಮಗ ಜಗಮಗ ಹೊಳೆಯುವ ಕಣ್ಣುಗಳು, ಹೃದಯದಿ ಹರುಷದ ಅಲೆಗಳು. ಬಂದಿದೆ ಶುಭಗಳಿಗೆ ಪ್ರೀತಿಯ ಗಳಿಗೆ, ರೇಷ್ಮೆಯಲ್ಲಿ ಸುತ್ತಿದ ಸ್ವರ್ಣಗಳಿಗೆ.
B S Channabasappa and Sons, the Textile Mall, Tilakwadi, Belagavi.